ಹಲೋ ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ನೋಡಿ, ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ. ಈರುಳ್ಳಿಯಲ್ಲಿ ಈ ಕಪ್ಪು ಬೂಸ್ಟ್ ಬರುತ್ತಲ್ವ, ಆ ರೀತಿ ಇಲ್ಲ, ಕಪ್ಪು ಬೂಸ್ಟ್ ಇಲ್ಲ. ಅದಕ್ಕೆ ನಾನು ವಾಶ್ ಮಾಡಿಲ್ಲ. ಹೇಳ್ಬೇಕಂದ್ರೆ ಈರುಳ್ಳಿನ ವಾಶ್ ಮಾಡೋಕ್ಕೋಗಿಲ್ಲ. ಎಷ್ಟು ನೀಟಾಗಿದೆ ನೋಡಿ, ಎಷ್ಟು ಕ್ಲೀನ್ ಇದೆ. ಅದರಿಂದಾಗಿ ವಾಶ್ ಮಾಡೋ ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ವಾಶ್ ಮಾಡಿಲ್ಲ. ಆದರೆ ಈರುಳ್ಳಿ ಈ ಈರುಳ್ಳಿನ ಕಟ್ ಮಾಡ್ತಾ ಇದ್ದೀನಿ. ಕಣ್ಣಲ್ಲಿ ಹೆಂಗೆ ಉರಿ ಬರ್ತಾಯಿದೆ ಅಂದರೆ ಕಣ್ಣುರಿ, ಕಣ್ಣಲ್ಲಿ ನೀರು ಬರ್ತಾಯಿದೆ. ಅದಕ್ಕೆ ಆಮೇಲೆ ನೆನೆಸ್ಕೊಂಡೆ, ಅಪ್ಪ ಇಷ್ಟು ದಿನ ಕಣ್ಣಲ್ಲಿ ನೀರು ಬಂದಿರಲಿಲ್ವಲ್ಲ, ಇವತ್ತ್ಯಾಕೆ ಕಣ್ಣಲ್ಲಿ ನೀರು ಬರ್ತಾಯಿದೆ ಅಂತ ಅಂದ್ಕೊಂಡೆ. ಆಮೇಲೆ ಓ ಆಮೇಲೆ ನೆನಪಾಯಿತು, ಓ ಈರುಳ್ಳಿನ ವಾಶ್ ಮಾಡಿಲ್ಲ, ಅದಕ್ಕೋಸ್ಕರ ಕಣ್ಣಲ್ಲಿ ನೀರು ಬರ್ತಾಯಿದೆ ಅಂತ ನನಗೆ ಗೊತ್ತಾಯಿತು. ಅದಕ್ಕೆ ಏನಂತಾರೆ, ಎಕ್ಸ್ಪೀರಿಯನ್ಸ್ ಅಂತಾರಲ್ಲ ಹಾಗೆ ನೋಡಿ, ಇದೊಂದು ಈರುಳ್ಳಿ ನಾನು ಕಟ್ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡಿಕೊಂಡೆ, ಕಣ್ಣಲ್ಲಿ ನೀರು ಬಂತು. ಅದೇ ಈರುಳ್ಳಿನ ಈಗ ನೋಡಿ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಈರುಳ್ಳಿನ ಕಟ್ ಮಾಡಿಕೊಂಡೆ, ತೊಳೆದಿರೋ ಈರುಳ್ಳಿನ. ನಾನು ಸ್ಟ್ಯಾಂಡ್ ತೊಗೊಂಡಿಲ್ವಲ್ಲ, ಆದ್ದರಿಂದಾಗಿ ಅಯ್ಯೋ ಯಾರು ಸ್ಟ್ಯಾಂಡ್ ತೊಗೋತಾರೆ, ಇರು ಈರುಳ್ಳಿನೇ ಕಟ್ ಮಾಡಿಬಿಡೋಣ, ನನ್ನ ಎಕ್ಸ್ಪೀರಿಯನ್ಸ್ ಹೇಳೋಣ ಅಂದ್ಕೊಂಡು ಈರುಳ್ಳಿ ಕಟ್ ಮಾಡಿದೆ. ಈ ಈರುಳ್ಳಿ ಕಟ್ ಮಾಡಿದ್ದಕ್ಕೆ ನನಗೆ ಕಣ್ಣೀರು ಬರಲಿಲ್ಲ. ಹಂಗೆ ಈರುಳ್ಳಿ ಕಟ್ ಮಾಡಬೇಕಾದ್ರೆ ಇದನ್ನು ಒಂದ್ಸಲ ಪ್ರಯೋಗ ಮಾಡಿ, ಇದು ನನ್ನ ಎಕ್ಸ್ಪೀರಿಯೆನ್ಸು, ಸ್ವಂತ ಎಕ್ಸ್ಪೀರಿಯೆನ್ಸು. ಈರುಳ್ಳಿ ವಾಶ್ ಮಾಡ್ದೇ ಈರುಳ್ಳಿ ಹಚ್ಚಿದ್ದಕ್ಕೆ ಕಣ್ಣೀರು ಬಂತು. ಈರುಳ್ಳಿ ವಾಶ್ ಮಾಡಿಕೊಂಡು ಈರುಳ್ಳಿ ಹಚ್ಚಿದ್ದಕ್ಕೆ ನನಗೆ ಕಣ್ಣೀರು ಬಂದಿಲ್ಲ. ನೀವು ಬೇಕಾದ್ರೆ ಟ್ರೈ ಮಾಡಿ ಟ್ರೈ ಮಾಡಿ ನನಗೆ ಕಮೆಂಟ್ ಹಾಕಿ, ನಿಮ್ಮ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂತ ಕಮೆಂಟ್ ಹಾಕಿ, ಓಕೆನಾ? ಮತ್ತು ಈರುಳ್ಳಿ ಏನಕ್ಕೆಲ್ಲ ಒಳ್ಳೆಯದು ಮತ್ತು ಇದರ ಬೆನಿಫಿಟೆಲ್ಲ ಏನು ಅನ್ನೋದನ್ನ ಇವಾಗ ಹೇಳ್ತೀನಿ. ನೋಡಿ, ಫಸ್ಟ್ ಎಕ್ಸ್ಪೀರಿಯೆನ್ಸ್ ಅಂದರೆ ನಾನಾಗಿ ಏನಂತಾರೆ ಅದಕ್ಕೆ ನನಗೆ ಗೊತ್ತಾಗ್ತಾ ಇಲ್ಲ, ಏನು ಹೇಳ್ತಾರೆ ನೋಡಿ. ಈ ಥರ ಹುಳ ಬಂದಿದೆ, ಇದು ಡಿಪೋ ಅಕ್ಕಿ, ಈ ಥರ ಹುಳ ಬಂದೈತೆ. ನಾನು ಈ ಥರ ಹುಳ ಬಂದರೆ ಏನು ಮಾಡಬೇಕು ಅಂದರೆ, ಈ ಥರ ಎರಡು ಈರುಳ್ಳಿನ ಹಾಕಬೇಕು. ಎರಡಾದರೂ ಹಾಕಿ, ಇನ್ನೂ ಜಾಸ್ತಿ ಆದರೂ ಬೇಕಾದ್ರೆ ಹಾಕಿ, ಒಂದೇ ಮೂರಾದರೂ ಹಾಕಿ. ಈ ಥರ ತುಂಬ ಇತ್ತು ಹೇಳ್ಬೇಕಂದ್ರೆ, ಆ್ಯಕ್ಚುಲಿ ತುಂಬ ಇತ್ತು ಹುಳಗಳು.
ಆಮೇಲೆ ನಾನು ನೋಡಿ ಹಿಂಗೆ ಎರಡು ಈರುಳ್ಳಿ ಈರುಳ್ಳಿನ ಹಾಕಿರ್ತೀನಿ. ಯಾಕೆಂದರೆ ಆ ಹುಳಗಳು ಕಮ್ಮಿ ಆಗೋಗುತ್ತೆ, ಆಲ್ಮೋಸ್ಟ್ ಕಮ್ಮಿ ಆಗ್ತಾ ಬರ್ತಾ ಇರುತ್ತೆ. ನೋಡಿ ಎಷ್ಟು ಇರಿಟೆಡೆ ನೋಡಿ, ಅಷ್ಟಿಲ್ವೇ ಇಲ್ಲ ಹುಳ, ಎಲ್ಲ ಹೊರಟೋಗ್ಬಿಟ್ಟಿದೆ. ಇದು ಇದು ನಾನು ಮಾಡ್ತೀನಿ. ಈರುಳ್ಳಿ ಹಾಕ ಇದು ಈರು ಅಕ್ಕಿಗೆ ಈರುಳ್ಳಿ ಹಾಕಿದ್ರೆ ಹುಳಗಳು ಬರೋದಿಲ್ಲ. ಅದನ್ನು ನಿಮಗೆ ಲೈವಾಗಿ ತೋರಿಸೋಣ ಅನಿಸ್ತು, ಅದಕ್ಕೋಸ್ಕರ. ಆಮೇಲೆ ಈರುಳ್ಳಿ ಬೆನಿಫಿಟ್ ಹೇಳ್ತೀನಿ ರೀ. ಈರುಳ್ಳಿಯಿಂದ ಏನೇನು ನಮ್ಮ ದೇಹಕ್ಕೆ ಆಗುವ ಪ್ರಯೋಜನಗಳನ್ನ ನಿಮ್ಗೆ ತಿಳಿಸ್ತೀನಿ. ಇವಾಗ ಯಾಕೆ ಈರುಳ್ಳಿ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಇವತ್ತು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸರಿ, ಹಿಂಗೆ ಕಟ್ ಮಾಡ್ಕೊತಾ ಇದ್ನಲ್ವಾ, ಆವಾಗ ಹಿಂಗೆ ನೆನಪಾಯಿತು, ಈರು ಈರುಳ್ಳಿ ಬಗ್ಗೆನೂ ಒಂದೆರಡು ಮಾತಾಡೋಣ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಈ ವಿಡಿಯೋ ನಾನು ಮಾಡ್ತಾ ಇರೋದು. ಆಮೇಲೆ ಈರುಳ್ಳಿಯಲ್ಲಿರೋ ಗುಣಗಳು ಬಂದು ರಕ್ತದೊತ್ತಡ ಕಮ್ಮಿ ಮಾಡುತ್ತೆ, ಮತ್ತು ಇದರಲ್ಲಿ ವಿಟಮಿನ್ ಸಿ ಇದೆ, ವಿಟಮಿನ್ ಬಿ ಸಿಕ್ಸ್ ಇದೆ, ಮತ್ತು ಫೋಲಿಕ್ ಆಸಿಡ್ ಅಂತ ಇದೆ, ಆಯಿತಾ. ಮತ್ತು ಫೈಬರ್ ಕಂಟೆಂಟ್ ತುಂಬ ಇದೆ ಇದರಲ್ಲಿ. ಈ ಜೀರ್ಣಶಕ್ತಿಗೆ ತುಂಬಾ ಒಳ್ಳೆಯದು ಈರುಳ್ಳಿ ತಿನ್ನೋದ್ರಿಂದ. ಹಂಗಂತ ಅತಿಯಾಗಿ ತಿನ್ನಬೇಡಿ. ನಾನು ಅತಿಯಾಗಿ ಒಂದು ಟೈಮ್ ತಿಂದಿದ್ದೆ, ಹಂಗೆ ತಿಂದರೆ ಸ್ವಲ್ಪ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ, ಆಯಿತಾ. ಅದಕ್ಕೆ ಅತಿಯಾಗಿ ತಿನ್ನೋಕ್ಕೆ ಹೋಗಬೇಡಿ, ಲಿಮಿಟಾಗಿ ತಿನ್ನಿ. ಈ ಮಟನ್ ಸಾರೆಲ್ಲ ಮಾಡಿದ್ರೆ ನೋಡಿ ಈರುಳ್ಳಿ ತಿಂದೇ ತಿಂತಾರಲ್ವ, ಹಾಗೆ ತುಂಬ ಒಳ್ಳೇದಿದೆ. ಆಮೇಲೆ ಕೊಲೆಸ್ಟ್ರಾಲ್ ಮಟ್ಟ ಕಮ್ಮಿ ಮಾಡುತ್ತೆ, ಮತ್ತು ಸಕ್ಕರೆ ಪ್ರಮಾಣ, ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಇರುತ್ತಲ್ಲ ಅದನ್ನು ಕಮ್ಮಿ ಮಾಡುತ್ತೆ. ಮತ್ತು ವಾಸಿ ಆಗದಿರೋ ಗಾಯಗಳಿರುತ್ತಲ್ಲ, ಆ ಥರ ಗಾಯನ ಅದು ಗುಣ ಮಾಡುತ್ತೆ. ಅಂದರೆ ಆ ಈರುಳ್ಳಿನ ಹಚ್ಕೊಳ್ಳೋದ್ರಿಂದಾಗಿ ಗಾಯ ವಾಸಿ ಆಗುತ್ತೆ, ಹಳೆಯ ಗಾಯಗಳು. ಮತ್ತು ನರೆ ಕೂದಲು ಬಂದಿರುತ್ತಲ್ಲ ಅಂಥದಕ್ಕೂ ಅಷ್ಟೇ ಈರುಳ್ಳಿ ತುಂಬ ಒಳ್ಳೆಯದು. ಅದನ್ನು ಪೇಸ್ಟ್ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡು ಹಾಕ್ಕೊತಾರೆ ಹೇರ್ಗೆ. ನಿಮ್ಗೆ ಗೊತ್ತಲ್ಲ, ಶ್ಯಾಂಪಲೆಲ್ಲ ಈರುಳ್ಳಿ ಇದೆ ಅಂದ್ಬಿಟ್ಟು ಅಡ್ ಅಡ್ವರ್ಟೈಸ್ಮೆಂಟೆಲ್ಲ ಬರುತ್ತಲ್ಲ, ಹಾಗೆ ಕೂದಲಿಗೆ ತುಂಬ ಒಳ್ಳೆಯದು ಈ ಈರುಳ್ಳಿ. ಗಾಯಕ್ಕೆ ಓ ಹಾಕ್ಕೊಬೇಕು ಅಂತ ಅನ್ನೋದಾದರೆ ಬಿಳಿ ಈರುಳ್ಳಿಗಡ್ಡೆ ತಗೊಳ್ಳಿ, ಅದು ತುಂಬ ಒಳ್ಳೆಯದಿರುತ್ತೆ ಬಿಳಿ ಈರುಳ್ಳಿಗಡ್ಡೆ. ಹಂಗೆ ಈರುಳ್ಳಿ ತುಂಬಾ ಒಳ್ಳೆ ಗೆಡ್ಡೆ ಅಂತ ಹೇಳ್ಬೋದು. ಹಾಗೆ ನೋಡಿ ಹಚ್ಕೊಂಡಾಯಿತು ಈರುಳ್ಳಿನ, ಮೆಣಸಿನ್ಕಾಯಿ ಹಚ್ಕೊಂಡಾಯಿತು. ಈಗ ಚಿತ್ರಾನ್ನ ಹಾಕ್ಕೊಂಡಿದ್ದೀನಲ್ಲ, ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪಾಗೆ ಮಾಹಿತಿ ಕೊಡ್ಬೋದು. ಅಯ್ಯೋ ಎಷ್ಟು ಚೆನ್ನಾಗಿರುತ್ತಲ್ಲ ವೀಡಿಯೋ ಮಾಡೋಕ್ಕೆ, ನನಗಂತೂ ತುಂಬ ಖುಷಿ ಆಗುತ್ತಪ್ಪ ವೀಡಿಯೋ ಮಾಡೋಕ್ಕೆ.
ಇದರಿಂದಾಗಿ ನಾನು ಒಂದಷ್ಟು ವಿಷಯಗಳನ್ನ ತಿಳ್ಕೊತಾ ಇದ್ದೀನಿ. ಯೂಟ್ಯೂಬ್ ನಾನು ಸ್ಟಾರ್ಟ್ ಮಾಡೋದ್ರಿಂದ ಕೆಲವು ಈಗ ಮಾಹಿತಿಗಳನ್ನೆಲ್ಲ ಕೊಡ್ತೀನಲ್ಲ, ಆದ್ದರಿಂದ ನನಗೂ ಪ್ರಯೋಜನನೇ. ಏಕೆ ನಾನು ತಿಳ್ಕೊತಾ ಇದ್ದೀನಿ ಹೊಸ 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 ವಿಚಾರಗಳು. ಇದು ಮಾತ್ರ ಫಸ್ಟ್ ಯೂಸ್ ಮಾಡಿಬಿಡ್ತೀನಿ. ನಿನ್ನೆ ತಾನೇ ತರಕಾರಿ ಎಲ್ಲ ತಂದು, ಸ್ವಲ್ಪ ತಂದು ಅಷ್ಟೆ. ಈಗ ನೋಡಿ ಅದೆಲ್ಲ ಎಲ್ಲ ಇಟ್ಕೊಂಡಿದ್ದೀನಿ ಬಾಕ್ಸ್ಗೆ ನೀಟಾಗೆ. ಇದು ಹಳೇದು, ಫಸ್ಟ್ ಹಳೇದನ್ನ ಖಾಲಿ ಮಾಡಿಬಿಡೋಣ, ಆಮೇಲೆ ಹೊಸದಕ್ಕೆ ಕೈ ಹಾಕೋಣ. ಹಾಗೆ ಈರುಳ್ಳಿಯಿಂದ ಇಷ್ಟೆಲ್ಲ ಬೆನಿಫಿಟ್ ಇದೆ. ಇನ್ನೇನು ಹೇಳಲಿ, ಇನ್ನೇನು ಹೇಳೋಕ್ಕೆ ಗೊತ್ತಾಗ್ತಾಯಿಲ್ಲ ಅಷ್ಟೇ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಈ ಮಾಹಿತಿ ನಿಮಗಿಷ್ಟ ಆದಲ್ಲಿ ನೀವೇನು ಮಾಡಬೇಕು, ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಶೇರ್ ಮಾಡಬೇಕು, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಬೇಕು. ಮಾಡಿ ಪ್ಲೀಸ್, ಓಕೆನಾ? Thank you so much.